SRI GURUCHARITHRAE ADHYAYA 38. ಶ್ರೀ ಗಣೇಶಾಯ ನಮಃ. ಶ್ರೀ ಸರಸ್ವತಿಯೇ ನಮಃ. ಶ್ರೀ ದತ್ತಾಯ ಗುರುವೇ ನಮಃ. ನಾಮಧಾರಕನು ಶ್ರೀ ಗುರುಗಳ ಲೀಲೆಗಳನ್ನು ಇನ್ನೂ ಕೇಳಬೇಕೆಂದು ಕೇಳಿಕೊಳ್ಳಲು ಸಿದ್ಧರೀ ರೀತಿ ಹೇಳಿದರು. ಒಂದು ಸಲ ಶ್ರೀ ಗುರುಗಳ ಮಹಿಮೆ ಅದ್ಭುತವಾಗಿ ಹೊರಹೊಮ್ಮಿತು. ಗಂಧರ್ವ ನಗರದಲ್ಲಿ, ಈಗಿನ ಗಾಣಗಾಪುರದಲ್ಲಿ ಹಲವರು ಬಂದು ಬ್ರಾಹ್ಮಣ ಸಂತರ್ಪಣೆಯನ್ನು ಮಾಡುತ್ತಿದ್ದರು. ಭಾಸ್ಕರ ಶರ್ಮಾ ಎಂಬ ಬ್ರಾಹ್ಮಣನು ಮೂವರಿಗೆ ಸರಿ ಹೋಗುವಷ್ಟು ಆಹಾರ ಪದಾರ್ಥಗಳನ್ನು ಮೂಟೆ ಕಟ್ಟಿಕೊಂಡು ಶ್ರೀ ಗುರುಗಳಿಗೆ ಭಿಕ್ಷೆ ಕೊಡಬೇಕೆಂದು ಸಂಕಲ್ಪ ಮಾಡಿಕೊಂಡು ಗುರುಗಳ ಸನ್ನಿಧಾನಕ್ಕೆ ಬಂದನು. ಆದರೆ ಪ್ರತಿ ದಿವಸವೂ ಇಬ್ಬರು ಭಿಕ್ಷೆ ನೀಡುತ್ತಿರಲು ಆತನೂ ಸಹ ಅವರ ಜೊತೆ ಊಟ ಮಾಡುತ್ತಿದ್ದನು. ಹಾಗೆಯೇ 3 ತಿಂಗಳು ಕಳೆದು ಹೋಯಿತು. ಜೊತೆಯವರು ಅವಹೇಳನೆ ಮಾಡಿದರು. ಶ್ರೀ ಗುರುಗಳಿಗೆ ಕರುಣೆಯುಂಟಾಯಿತು. ಒಂದು ದಿನ ಶ್ರೀ ಗುರುಗಳು ಭಾಸ್ಕರ ಶರ್ಮನೊಡನೆ, ಮಗು, ಈ ದಿವಸ ನೀನು ಅನ್ನ ಸಂತರ್ಪಣೆ ಮಾಡು. ಭಾಸ್ಕರ ಶರ್ಮನು ಸರಿ ಎಂದನು. ಶ್ರೀ ಗುರುಗಳು ಬ್ರಾಹ್ಮಣರೆಲ್ಲರನ್ನೂ ಆಹ್ವಾನಿಸು ಎಂದರು. ಸರಿ ಎಂದು ಎಲ್ಲರನ್ನೂ ಆಹ್ವಾನಿಸಿದನು. ಆದರೆ ಅವರು, ನೀನು ಅಡುಗೆ ಮಾಡುವುದು ಮನುಷ್ಯನಿಗೆ ಒಬ್ಬೊಬ್ಬರಿಗೆ ಒಂದೊಂದು ಕಾಳು ಕೂಡ ಬರುವುದಿಲ್ಲವಲ್ಲ ಎಂದು ಅವಹೇಳನ ಮಾಡಿದರು. ಈ ವಿಷಯವು ಶ್ರೀ ಗುರುಗಳಿಗೆ ತಿಳಿಯಿತು. ಭಾಸ್ಕರ ಶರ್ಮ, ನಾವು ಎಲ್ಲರೊಡನೆ ಭಿಕ್ಷೆ ತೆಗೆದುಕೊಳ್ಳುವೆವು, ಒಬ್ಬರೇ ತೆಗೆದುಕೊಳ್ಳುವುದಿಲ್ಲ, ಆದುದರಿಂದ ಎಲ್ಲರನ್ನೂ ಬರಹೇಳು ಎಂದರು. ಗುರುವಾಜ್ಞೆ ಮೀರಬಾರದು, ಆದುದರಿಂದ ಎಲ್ಲರಿಗೂ ಕೈ ಜೋಡಿಸಿ, ಬ್ರಾಹ್ಮಣರಿರ, ತಪ್ಪದೆ ನೀವೆಲ್ಲರೂ ಮಠದಲ್ಲಿ ನಡೆಯುವ ಸಮಾರಾಧನೆಗೆ ಸಕುಟುಂಬವಾಗಿ ಬರಬೇಕು ಎಂದು ಬೇಡಿಕೊಂಡನು. ಸರಿ, ಈತನ ಧೈರ್ಯವೇನೋ ನೋಡೋಣ ಎಂದು ಎಲ್ಲರೂ ಬಂದರು. ಎಲೆಗಳನ್ನು ಹಾಕಿದರು. ಭಾಸ್ಕರ ಶರ್ಮ ಶ್ರೀ ಗುರುಗಳಿಗೆ ಪೂಜೆ ಮಾಡಿ ಆರತಿ ಎತ್ತಿದನು. ಶ್ರೀ ಗುರುಗಳು ಆತನನ್ನು ಕರೆದು ಒಂದು ವಸ್ತ್ರವನ್ನು ಕೊಟ್ಟು ಪದಾರ್ಥಗಳ ಮೇಲೆ ಹೊದಿಸಲು ಹೇಳಿದರು. ನಂತರ ಶ್ರೀ ಗುರುಗಳು ತಮ್ಮ ಕಮಂಡಲದಿಂದ ನೀರನ್ನು ತೆಗೆದು ಅದರ ಮೇಲೆ ಚುಮುಕಿಸಿ ವಸ್ತ್ರವನ್ನು ತೆಗೆಯದೆ ಬಡಿಸು ಎಂದರು. ಶ್ರೀ ಗುರುಗಳ ಕರುಣೆಯಿಂದ ಅವರ ಆಜ್ಞೆಯಂತೆ ಬಡಿಸಿದರು. ಆ ಪದಾರ್ಥಗಳೆಲ್ಲವೂ ಅಕ್ಷಯವಾಗಿ ವೃದ್ಧಿಯಾದವು. ಎಲ್ಲರಿಗೂ ಬಲವಂತ ಮಾಡಿ ಬಡಿಸಿದರು. ಆದರೂ ಪದಾರ್ಥಗಳು ಕರಗಲಿಲ್ಲ. ಊಟಕ್ಕೆ ಕುಳಿತವರೆಲ್ಲರೂ ಶ್ರೀ ಗುರುಗಳ ಮಹಿಮೆ ಪೂರ್ತಿಯಾಗಿ ಈ ಸಂಘಟನೆಯಿಂದ ಅರ್ಥವಾಯಿತು. ಆ ಸಮಾರಾಧನೆ 4000 ಜನರಿಗೆ ಮಾಡಲಾಯಿತು. ಗ್ರಾಮದಲ್ಲಿ ಇನ್ಯಾರೂ ಹಸಿವಿನಿಂದ ಇಲ್ಲ ಎಂದು ತಿಳಿದ ನಂತರ ಗುರುವಾಜ್ಞೆ ಪಡೆದುಕೊಂಡರು. ಭಾಸ್ಕರ ಶರ್ಮ ತಾನೂ ಊಟ ಮಾಡಿದನು. ಆ ರೀತಿಯಾಗಿ ಶ್ರೀ ಗುರುಗಳು ಸಾಕ್ಷಾತ್ ಅನ್ನಪೂರ್ಣೇಶ್ವರಿ ಎಂದು ಕೀರ್ತಿಗಳಿಸಿದರು. ನಾಮಧಾರಕ, ಶ್ರೀ ಗುರುಗಳ ವಾಕ್ಯದಲ್ಲಿ ವಿಶ್ವಾಸವಿಟ್ಟು ಅವರ ಆಜ್ಞೆಗಳನ್ನು ಪಾಲಿಸುವುದಕ್ಕೆ ಸಾಕಷ್ಟು ಧೈರ್ಯ ಸಾಹಸಗಳು ಬೇಕು. ಈ ವಿಧವಾಗಿ ಪಾಲಿಸಲು ಸಂಸಿದ್ಧರಾದ ಪ್ರತಿ ಭಕ್ತನು ವಿಜಯವನ್ನು ಸಾಧಿಸಬಲ್ಲ ಎಂದು ನಿಸ್ಸಂದೇಹವಾಗಿ ಹೇಳಬಲ್ಲೆ. ಅವರ ಕೃಪೆಗೆ ಮೇರೆಯಿಲ್ಲ. ಅಸಾಧ್ಯವಾದ ಕೆಲಸಗಳೆಲ್ಲವನ್ನು ಭಕ್ತರಿಗೆ ಸುಸಾಧ್ಯವಾಗಿ ಮಾಡುವುದೇ ಗುರುಕೃಪೆ. ಆದರೆ ಅದನ್ನು ಹೊಂದುವ ಉಪಾಯವನ್ನು ತಿಳಿದು ನಿರ್ಭಯವಾಗಿ ವಿಶ್ವಾಸ, ಭಕ್ತಿ ಶ್ರೀ ಗುರುಗಳ ಪಾದಗಳ ಮೇಲೆ
ನಿಲ್ಲಿಸಿ ಮುಂದೆ ಸಾಗಬೇಕು ಎಂದು ಸಿದ್ಧರು ಹೇಳಿದರು.
ಇಲ್ಲಿಗೆ 38ನೇ ಅಧ್ಯಾಯವು ಸಮಾಪ್ತಿಯಾಯಿತು. ಜೈ ಗುರುದೇವ ದತ್ತ.